ಸಂಜೆಯಿಂದ ಪುನಃ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ಒಂದು ಪೈನಾಪಲ್ ಸಿಕ್ಕಿದೆ, ಇದರ ತವಾ ಫ್ರೈ ಮಾಡುವ. ಆಹಾ, ಇದು ಗಿಡದಲ್ಲಿ ನಾನು ನೋಡುವಾಗ ಹಣ್ಣಾಗಿತ್ತು. ನಾನು ನೋಡಲೇ ಇಲ್ಲ ಹಣ್ಣಾದದ್ದು. ಇವತ್ತು ನೋಡುವಾಗ ಹಣ್ಣಾದದ್ದು ಪೈನಾಪಲ್. ಅಂದೆ ನೆತ್ತ ತವಾ ಫ್ರೈ ಹಂಗ ಎಡ್ಡೆ ಆಪುಂಡು ವೀಡಿಯೋ ತೂತೇನೆ.
ಚೆಕ್. ತವಾ ಫ್ರೈ ಉಂಟು.
ಐಕ್ ಮುಂಚಿ ಉಪ್ಪು ಪಾಡಿ ಪಾಡ್ದು ಎಣ್ಣೆ ಚೂರು ಚೂರು ಎಣ್ಣೆ ತವಾ ಫ್ರೈ ಆಂಡ್ ತೂಕ ಎಂಚ ಯಾರೊಂದೊಂದು ಪರ್ದೊಂದು ಫುಲ್ ಬರ್ದಚ್ಚಿ ಯಾವ ಅದ.
ಚೀಪ್.
ಚೀಪ್ ಆದ್ ನಂದು ಕಟ್ ತೂಕ. ಹಾಂ, ಅಂದು ತಿನ್ನಿರ ತವಾ ಫ್ರೈ ಒಂದು ತಿಂದ್ರ.
ತವಾ ಫ್ರೈ ತಿಂದ್ರೆ ಕೊಡ್ತು ತವಾ ಫ್ರೈ.
ಈರೆ ಒಂಜಿ ಪೀಸ್ ಕೊರ್ಪೆ. ತವಾ ಫ್ರೈ ನಾನು ಮೊಬೈಲಲ್ಲಿ ನೋಡಿದ್ದೇನೆ. ಪೈನಾಪಲ್ ತವಾ ಫ್ರೈ ನೋಡುವ ಹೇಗೆ ಆಗ್ತದೆ ಅಂತ. ಫಸ್ಟ್ ಕಟ್ ಮಾಡುವ. ನನ್ನ ಹತ್ರ ಕೆಲವರು ಮೊನ್ನೆ ಒಬ್ಬರು ಕಮೆಂಟ್ ಮಾಡಿದ್ದಾರೆ, ಉಷಾ ಅಂತ ಹೇಳುವವರು, ಮಲ್ಲಿಗೆ ಹೂವು ಡೈಲಿ ಎಲ್ಲಿಂದ ಅಂತ. ಮಲ್ಲಿಗೆ ಹೂವು ಇವಾಗ ಕೋಲ ನೇಮೆಲ್ಲ ಜಾಸ್ತಿ ಆಗಿರ್ತದಲ್ವ, ಅವಾಗ ನನ್ನ ಯಜಮಾನರು ಮದಿಪು ಹೇಳಲಿಕ್ಕೆ ಹೋಗ್ತಾರೆ, ಆವಾಗ ಸಿಗ್ತದೆ ಅವರಿಗೆ ಮಲ್ಲಿಗೆ. ಮತ್ತು ಅಂಗಡಿಯಿಂದ ಹಣ ಕೊಟ್ಟು ನಾನು ತರುವುದಲ್ಲ, ನನಗೆ ಸಿಗ್ತದೆ, ಅದನ್ನು ಮುಡಿಯುವುದು ನಾನು. ನನಗೆ ಮತ್ತೆ ಇಷ್ಟ ಮಲ್ಲಿಗೆ ಹೂವು. ನಾನು ಕಟ್ ಮಾಡಿದಲ್ಲಿ ಮಾಂಸ ಸ್ವಲ್ಪ ಜಾಸ್ತಿ ಹೋದಾಗೆ ಉಂಟು. ಮಾಂಸ ಸ್ವಲ್ಪ ಜಾಸ್ತಿ ಹೋಯ್ತು, ತೊಂದರೆ ಇಲ್ಲ. ಮೊಬೈಲಲ್ಲಿ ನೋಡಿದ್ದೇನೆ ತವಾ ಫ್ರೈ, ಹಾಗೆ ಟ್ರೈ ಮಾಡುವ ಅಂತ. ಸ್ವಲ್ಪ ಹುಳಿ ಉಂಟು, ಹುಳಿ. ಎಲ್ಲ ತವಾ ಫ್ರೈ ಮಾಡುದಿಲ್ಲ, ಎಲ್ಲ ತವಾ ಫ್ರೈ ಮಾಡಿ ಒಳ್ಳೇದಾಗದಿದ್ರೆ ಹಾಗೆ ಸ್ವಲ್ಪ ತವಾ ಫ್ರೈ ಮಾಡುವ.
ಸ್ವಲ್ಪ ಉಪ್ಪು, ಆಮೇಲೆ ಸ್ವಲ್ಪ ಮೆಣಸಿನ ಪೌಡ್ರ್.
ಯಾವ?
ಆಮೇಲೆ ಸ್ವಲ್ಪ ಶುಗರ್. ಇನ್ನು ಹೀಗೆ ಮಾಡಬೇಕು ತುಪ್ಪರ, ಹೀಗೆ ಹೀಗೆ ಮಾಡಬೇಕು. ಕರೆಕ್ಟ್ ಮಿಕ್ಸ್ ಆಗಬೇಕು. ನೀರೇನು ಹಾಕೋದು ಬೇಡ, ಕೈಯಲ್ಲಿ ಸ್ವಲ್ಪ ಈ ರೀತಿ ಮಿಕ್ಸ್ ಮಾಡಿ. ಖುಷಿಯ ಬಾಯಲ್ಲಿ ನೀರು ಬರ್ತಾ ಉಂಟು. ಬಾಯಲ್ಲಿ ನೀರು ಬಂದು ಹಾಳಾಗ್ಬೋದಾ ಇದು?
ದಾದನ್.
ಹ್ಮ್?
ದಾದನ್.
ತವಾ ಫ್ರೈ. ಒಬ್ಬರು ಕದ್ದು ತೆಗೆದುಕೊಂಡು ಹೋದ್ರು. ಪುಳಿಯದ ಚೀಪೆಂಡ. ನಾವು ಸ್ವಲ್ಪ ತವಾ ಫ್ರೈ ಮಾಡುವ. ನನ್ನದು ತವಾ ಫ್ರೈ ಆಗ್ತಾ ಉಂಟು. ಉಪ್ಪು, ಮೆಣಸಿನ ಪೌಡ್ರ್, ಸ್ವಲ್ಪ ಸಕ್ಕರೆ ಹಾಕಿ ಮಿಕ್ಸ್ ಮಾಡಬೇಕು. ನೀರು ಹಾಕಲಿಕ್ಕಿಲ್ಲ. ಆಮೇಲೆ ಸ್ವಲ್ಪ ಆಯಿಲ್ ಹಾಕಿ ಫ್ರೈ ಮಾಡಬೇಕು. ಸ್ವಲ್ಪ ಆಯಿಲ್ ಹಾಕುವ. ಗ್ಯಾಸ್ ಮೀಡಿಯಮಲ್ಲಿ ಇಟ್ಟಿದ್ದಾನೆ. ಜಾಗ ಇಲ್ಲ, ಫುಲ್ ಆಯಿತು. ಎಲ್ಲ ಅಲ್ಲಿ ಅಲ್ಲಿ ಉಂಟು. ಮೆಣಸಿನ ಹುಡಿ ಡಬ್ಬದಲ್ಲಿ ಹಾಕಲಿಕ್ಕೆ ಟೈಮ್ ಇಲ್ಲ, ಹಾಗಾಗಿ ಹಾಗೆ ಉಳಿದಿದೆ. ಇದನ್ನು ಸಹ ನೆಟ್ಟರೆ ಹಾಗೆ ಆಗ್ತದೆ ಆಯಿತಾ? ಇದನ್ನು ಸಹ ನೆಡ್ಬೋದು. ಹಾಂ, ಏರ್ ಬತ್ತೀರಿ? ಹಾಂ, ಏರ್ ಲಿಖಿತ ಬತ್ತೇನಾ? ಒಂದು ದೆತ್ತ ನೆಡ್ದು.
ಇಜ್ಜಿ.
ಸುಳ್ಳು ನೋಡಿಸಿ.
ದೇವನ ಜಂದೆ ಇಜ್ಜಿ.
ಒಂದು ಕಮ್ಮಿ ಕೊಂಡೆ ಕಡೆ ಜಾಗಿ ಫುಲ್ ಆಗಿದ್ದು.
ಅವೇ ನಿಂಚಿ ಮಾಡ್ತೀನಿ ಅವೇನು.
ಹಾಂ.
ಅವೇ ನಿಂಚಿ ಮಾಡ್ತೀನಿ ತಿಂತಿ.
ಕಂಡಿನ.
ಖುಷಿ ಕದ್ಲಾ ಅಂತ ಒಂದು ಡೌಟ್ ನನಗೆ.
ಯಾ ನೆಟ್ಟು ತಿನ್ನಿ ಎಲ್ಲಿಯ ತುಂಡು.
ನಾನು ಫ್ರಿಜ್ಜಿಂದ ಹೂ ತೆಗಿಲಿಕ್ಕೆ ಹೋದದ್ದು. ಇವತ್ತೊಂದು ಕೋಲ ಉಂಟು, ಕೋಲಕ್ಕೆ ಹೋಗ್ಲಿಕ್ಕೆ ಉಂಟು, ನನಗೆ ಹೋಗ್ಲಿಕ್ಕೆ ಆಗುದಿಲ್ಲ. ಹಾಗೆ ಹೂ ಹೂ ನಾನು ಅಕ್ಕನಿಗೆ ಕೊಟ್ಟದ್ದು. ಇಲ್ಲಿ ಹೂ ಸ್ಟಾಕ್ ಉಂಟು. ಅದು ಮುರಣಿಯರ ವೀಡಿಯೋ ಕೇಂದ್ರಿತೇರಿ ಹೂ ಒಳ್ಕೊರ್ರಿ ಇಸ್ಲಾಂ.
ರೈತ ಮಂಡ್ರ.
ಹಣ ಕೊಟ್ಟು ತರುವುದಲ್ಲ ಇದು, ಇದು ಫ್ರೀಯಾಗಿ ಸಿಗುದು. ಹಣ ಕೊಟ್ಟೆಲ್ಲ ಯಾರು ಅಷ್ಟು ಹೂ ತೆಗೆದು ಕೊಡ್ತಾರೆ ನಮಗೆ ಅಲ್ವಾ ಖುಷಿ?
ಹ್ಮ್.
ಫ್ರೀಯಾಗಿ ಸಿಗುವಾಗ ಮುಡಿಯುವುದು.
ಅಮ್ಮೆ ನೇತ್ ಫ್ರೈ ಮಲ್ಪರ್.
ಅವು ಫ್ರೈ ಆವಡೆ ಒಂಚೂರು ಕಪ್ಪವು. ಫ್ರೈ ಆಗಿದೆ. ಏ ಮೆಲ್ಲ ಸೆಕೆಂಡ್ ಬ್ಯಾಚ್ ಹಾಕಿದೆ ನಾನು. ಒಂದು ಟೇಸ್ಟ್ ಮಾಡಿ ನೋಡುವ, ಬಿಸಿ ಉಂಟು. ಸೂಪರ್. ಒಳ್ಳೇದಾಗ್ತದೆ. ಟ್ರೈ ಮಾಡಿ, ಸೂಪರ್ ಆಗ್ತದೆ. ವಾವ್. ಕೊಟ್ಟು ನೋಡುವ, ಎಕ್ಸ್ಪ್ರೆಷನ್ ಕ್ಯಾಪ್ಚರ್ ಮಾಡುವ. ಬಿಸಿ ಉಂಟು. ಸುಳ್ಳು ಸುಳ್ಳು ಎಕ್ಸ್ಪ್ರೆಷನ್ ಕೊಡಬಾರ್ದು, ಸರಿಯಾದ ಎಕ್ಸ್ಪ್ರೆಷನ್ ಕೊಡಬೇಕು ಖುಷಿ. ಜನರಿಗೆ ಮೋಸ ಮಾಡಬಾರ್ದು. ಬೆಚ್ಚಂಡಪ್ಪು ಒಂದೇ ತಣೊಂದು
ಒಂದು ಪರ್ಂದದ ಬೋರ್ಡ್ ಉಂಡತ್ತ.
ಅಂಚಾಗ್ತದೆ. ಇನ್ನೊಂದು ಒಂದೊಂದು ಒಂದೇ ತಗೊಂಡು ಆ ಮೊಬೈಲ್ ಬಂದ್ ಮಾಡ್ಬೋ.
ಬೆಚ್ಚುಂಡು.
ಬರೀ ತಂತಿಂದ.
ಬೆಚ್ಚುಂಡು.
ಇಂಚ ಅವ್ರು ಅಲ್ಲಿ ಕೂತ್ಕೊಂಡು ಖುಷಿ ಎಕ್ಸ್ಪ್ರೆಷನ್ ನೋಡ್ತಾ ಇದ್ದಾರೆ.
ಜಿಲಾಬು ಅನ್ನದ.
ಹಾಂ.
ಜಿಲಾಬು.
ಜುಲಾಬ ತುಂದು ಹೋಗು. ಎಂಚುಂಡು ಖುಷಿ? ಸತ್ಯ ಬಣ್ಣ.
ಸತ್ಯ.
ಹಾಂ, ನಿನ್ನ ರೇಟ್ ನೋಡುವಾಗ ಗೊತ್ತಾಗ್ಬೋದು ಯಾವ ಥರ ಇತ್ತು ಅಂತ. ಇದು ಅದರ ಇದು ನೋಡಬೇಡಿ, ಇದು ಅದರ ನಡು ಭಾಗದಲ್ಲಿ ಬರ್ತದಲ್ಲ ಅದು. ಇದುಂಟಲ್ಲ, ತಿಂದ ನಂತರ ಬಾಯಿಯನ್ನು ತುರಿಸುವುದಿಲ್ಲ. ಸ್ವಲ್ಪ ಬಿಸಿ ಮಾಡಿ ತಿನ್ನುವುದಲ್ಲ, ಹಾಗಾಗಿ ತುರಿಸುವುದಿಲ್ಲ. ಮತ್ತು ಸ್ವಲ್ಪ ಸಕ್ಕರೆ ಹಾಕುವ ಕಾರಣ ರುಚಿ ಕೂಡ ಉಂಟು, ಟೇಸ್ಟ್ ಉಂಟು ಆಯ್ತಾ? ಹಾಗೆ ನಾನು ನಿಮಗೆ ನೀವು ಹೇಳಿ ನಾನು ಹಾಗೆ ಪೈನಾಪಲ್ ಎಲ್ಲ ತಿಂದಾಯಿತು, ತುಂಬ ಇಷ್ಟ ಆಯಿತು ನನಗೆ. ಡಿಫ್ರೆಂಟಾಗಿ ಒಮ್ಮೆ ಟ್ರೈ ಮಾಡುವಂತಾಯಿತು. ವೀಡಿಯೋಸಲ್ಲಿ ನೋಡಿ ನಾನು ಟ್ರೈ ಮಾಡಿದ್ದಿದ್ದು. ಒಂಥರ ಹುಳಿ ಖಾರ ಉಪ್ಪೆಲ್ಲ ಆಗಿ ಒಂಥರ ಬೇರೆವೇ ಟೇಸ್ಟ್ ಅದು. ಟ್ರೈ ಮಾಡಿ, ಟ್ರೈ ಮಾಡಿದರೆ ಮಾತ್ರ ನಿಮಗೆ ಗೊತ್ತಾಗ್ಬೋದು. ನಾನು ಹೇಳಿದರೆ ಅಷ್ಟು ಗೊತ್ತಾಗಲಿಕ್ಕಿಲ್ಲ. ಇಷ್ಟ ಆಗ್ಬೋದು ಅಂತ ಅಂದ್ಕೊಂಡಿದ್ದೇನೆ. ಮತ್ತು ಸ್ವೀಟ್ ಜಾಸ್ತಿ ಇಷ್ಟ ಇಲ್ಲದವರು ಶುಗರ್ ಆ್ಯಡ್ ಮಾಡಬೇಡಿ.
ಖಾರದ ಪುಡಿ ಮತ್ತು ಉಪ್ಪು ಹಾಕಿ, ಸ್ವಲ್ಪ ಎಣ್ಣೆ ಹಾಕಿ, ಸ್ವಲ್ಪ ತವಾ ಫ್ರೈಗೆ ಸ್ವಲ್ಪ ಎಣ್ಣೆ ಹಾಕಿದರೆ ಸಾಕು, ಜಾಸ್ತಿ ಏನೂ ಹಾಕಲಿಕ್ಕಿಲ್ಲ. ಹಾಗೆ ನನಗೆ ಈ ಖಾರ, ಹುಳಿ, ಸಿಹಿ ಮೂರು ಮಿಕ್ಸ್ ಆದೊಂದು ಟೇಸ್ಟ್ ಉಂಟಲ್ಲ, ಅದು ತುಂಬ ಇಷ್ಟ. ಹಾಗೆ ನನಗೆ ತುಂಬ ಇಷ್ಟ ಆಯಿತು. ಹಾಗೆ ಖಂಡಿತ ಟ್ರೈ ಮಾಡ್ಬೋದು. ಹಾಗೆ ಈ ಸಲ ನಮ್ಮ ನಮ್ಮ ಮನೆಯಲ್ಲಿ ಪೈನಾಪಲ್ ಈ ಸಲ ಆದದ್ದು. ಮನೆ ಕಟ್ಟಿದ ನಂತರ ನಾವು ಸ್ವಲ್ಪ ಸಮಯದ ನಂತರ ಗಿಡ ನೆಟ್ಟಿದ್ವಿ. ಗಿಡ ನೆಟ್ಟದ್ದು ಅಂತ ಹೇಳಿದರೆ ಅಂಗಡಿಯಿಂದ ತಂದು ನೆಟ್ಟದಲ್ಲ, ಹೀಗೆ ಪೈನಾಪಲ್ ತಿಂದ ಪೈನಾಪಲ್ ಉಂಟಲ್ಲ, ಅದರ ಮೇಲ್ಗಡೆ ಬರುವ ಗಿಡ ಉಂಟಲ್ಲ, ಅದನ್ನೇ ನೆಟ್ಟದ್ದು. ಹಾಗೆ ಈ ಸಲ ಒಂದು ನಾಲ್ಕು ಪೈನಾಪಲ್ ಸಿಕ್ಕಿತ್ತು. ಇನ್ನು ಮುಗೀತು, ಇನ್ನಿಲ್ಲ. ಇನ್ನು ನೆಕ್ಸ್ಟ್ ಇಯರ್ ಆದರೆ ಆಯಿತು. ಹಾಗೆ ಈ ವ್ಲಾಗನ್ನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೇನೆ. ಇಷ್ಟ ಆದರೆ
ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
<laughs> Thank you.